70 ವರ್ಷಗಳು ಆಡಳಿತ ಮಾಡಿರುವಂತಹ ಪಕ್ಷ ನಿಮ್ಮದು. ನೋಡಿ, ನೀವು ಹಿರಿಯ ನಾಯಕಿ ಮೇಡಮ್, ಮೇಡಮ್ ಸೋನಿಯಾಜಿ, ಜನರಿಂದ ದೇಣಿಗೆ ಪಡೆದ ಹಣದಲ್ಲೇ ನೀವು ಚುನಾವಣೆ ಮಾಡೋಗಿದ್ರೆ ಈ ಮಾತುಗಳನ್ನ ಹೇಳಿ. ಯಾವ ರಾಜಕಾರಣಿ ಇವತ್ತು ನೆಟ್ಟಿಗೆ ರಾಜಕೀಯ ಮಾಡಿದ್ದಾನೆ, ದುಡ್ಡು ಹಂಚದೆ ಜಾತಿ ರಾಜಕೀಯ ಉಪಯೋಗಿಸ್ಕೊಳ್ಳದೆ ಹೇಳಿ? ಬರೀ ಇದೆಲ್ಲ ಓಳ್ಗಳು ಕೇಳೋರಿದ್ದಾರೆ ಅಂತ ಓಳ್ ಬಿಡೋದು. ಹೇಳಿ MLAಗಳು MPಗಳಿಗೆ ತಗೊಬಂಡ್ರೆ ಇಷ್ಟಿಷ್ಟು ಕೋಟಿಗಳನ್ನ ಅಂತ. ಸ್ನೇಹಿತರೆ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಸ್ನೇಹಿತರೆ, ನಿನ್ನೆಯಷ್ಟೇ ಒಂದು ಕಾಂಗ್ರೆಸ್ಸಿನ ಪತ್ರಿಕಾಗೋಷ್ಠಿಯನ್ನ ನಾನು ನೋಡ್ತಾ ಇದ್ದೆ. ಒಂದು ಜೋಕನ್ನ ಕೂಡ ನಾನು ನಿಮ್ಗೆ ಹೇಳಲೇಬೇಕು. ಈ ಕಾಂಗ್ರೆಸ್ ಪತ್ರಿಕಾಗೋಷ್ಠಿಯಲ್ಲಿ ಮೂವರು ನಾಯಕರು ಕೂತಿದ್ರು, ಕಾಂಗ್ರೆಸ್ನ ನಾಯಕರು. ಈ ಮೂವರು ನಾಯಕರು ಯಾರ್ಯಾರು ಅಂತಂದ್ರೆ, AICCಯ ರಾಷ್ಟ್ರಾಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ, ಎರಡನೆಯದಾಗಿ ಸೋನಿಯಾ ಗಾಂಧಿ, ಮೂರನೆಯದಾಗಿ ಮಾಜಿ ನಾಯಕ ಅಂದ್ರೆ ಮಾಜಿ ಅಧ್ಯಕ್ಷ ರಾಹುಲ್ ಗಾಂಧಿ. ಈ ಮೂವರು ಪತ್ರಿಕಾಗೋಷ್ಠಿಯಲ್ಲಿ ಕುಳಿತು ಕಾಂಗ್ರೆಸ್ಸಿನ ದುಸ್ಥಿತಿಯನ್ನ ಹೇಳಲು ತೊಡಗಿದರು ಮತ್ತು ಅವರು ಹೇಳ್ತಾ ಹೇಳ್ತಾ ಭಾವುಕರಾದರು. ಕಾಂಗ್ರೆಸ್ ಅನ್ನ ಆರ್ಥಿಕವಾಗಿ ದುರ್ಬಲಪಡಿಸುತ್ತಿದೆ ಬಿಜೆಪಿ, ನರೇಂದ್ರ ಮೋದಿ ಸರ್ಕಾರ ಕಾಂಗ್ರೆಸ್ ಪಕ್ಷವನ್ನ ಆರ್ಥಿಕವಾಗಿ ತುಳಿಯಲು ಆರಂಭಿಸಿದೆ ಎನ್ನುವಂತಹ ಹೇಳಿಕೆಯನ್ನ ಕೊಟ್ಟರು. ಇನ್ನ ನನಗೆ ಇದರೆಲ್ಲ ಜೋಕ್ ಆಫ್ the day ಅಂತ ಅನ್ಸಿದ್ ಯಾವ್ದು ಗೊತ್ತಾ? ಜೋಕ್ ಆಫ್ the day ಅಲ್ಲ ಇದು, ಜೋಕ್ ಆಫ್ the year ಯಾವ್ದು ಅನ್ಸಿದ್ದು ಗೊತ್ತಾ? ರಾಹುಲ್ ಗಾಂಧಿ ಅವರು ಮಾತಾಡ್ತಾ ಹೇಳ್ತಾರೆ, ರೈಲು ಟಿಕೆಟಿಗೂ ನಮ್ಮ ಹತ್ರ ಕಾಸಿಲ್ಲ, ಇವತ್ತು ನಾಯಕರು ಅದರಿಂದ ಪ್ರಚಾರ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅನ್ನುವಂತಹ ಮಾತನ್ನ ಹೇಳ್ತಾರೆ. ಈ ರಾಷ್ಟ್ರೀಯ ಪಕ್ಷಗಳು ಈ ಮಾತನ್ನ ಹೇಳಿದ್ರೆ ನಂಬಬೇಕಾ ನಮ್ಮ ಮಹಾಜನತೆಗಳು? ಇದನ್ನ ಬಿಜೆಪಿ ಪಕ್ಷ ಆಗ್ಲಿ, ಕಾಂಗ್ರೆಸ್ ಪಕ್ಷ ಆಗ್ಲಿ, ಅಥವಾ ಇನ್ಯಾವುದೇ ಪ್ರಾದೇಶಿಕ ಪಕ್ಷ, ಅಧಿಕಾರ ಅನುಭವಿಸಿದ ಪಕ್ಷ ಈ ಮಾತನ್ನ ಹೇಳಿದ್ರೆ ಆ ನಾಯಕರಿಗೆ ಕಪಾಲ ಕೊಡಿಬೇಕೋ ಬೇಡವೋ? ನಾಚಿಗೆಟ್ಟವ್ರೆ ನೀವು. ಅಧಿಕಾರದಲ್ಲಿದ್ದಾಗ ಲಕ್ಷ ಲಕ್ಷ ಕೋಟಿ ಕೋಟಿಗಳನ್ನ ದೋಚಿಕೊಂಡು ಇವತ್ತು ಬಂದು ನಮ್ಮ ಬಳಿ ದುಡ್ಡಿಲ್ಲ ಅಂತ ಹೇಳ್ತಿರಲ್ಲ, ನಿಮ್ಗೆಲ್ಲ ನಾಚಿಕೆ ಆಗಬೇಕು ಈ ಮಾತನ್ನ ಹೇಳೋರ್ಗೆ. ಜನರನ್ನ ದಾರಿ ತಪ್ಪಿಸುವಂತ ಕೆಲಸಗಳನ್ನ ಮಾಡಬೇಡಿ. ಒಬ್ಬೊಬ್ಬ ಒಂದೊಂದು ಎಲೆಕ್ಷನ್ಗೆ ಎಷ್ಟ್ರಿ ಖರ್ಚು ಮಾಡ್ತಾನೆ? ನಿಮ್ಮ ಅಕೌಂಟ್ನಲ್ಲಿ ಇದ್ದಂತಹ ನಾನು ನಿಮ್ಮ ಅಕೌಂಟ್ನಲ್ಲಿ ಇರುವಂತಹ ಎಷ್ಟು ಕೋಟಿ ನಿಜವಾಗಿಯೂ ಅಷ್ಟರಲ್ಲೇ ನೀವು ಚುನಾವಣೆ ಮಾಡ್ತೀರಾ? ಅಲ್ಲ, ಇದು ನಂಬೋ ಮಾತಾ? ಇದು ನಂಬೋ ಅಂತವ್ರು ನಾವು ಮೂರ್ಖರ? ನೀವು ಜನತೆಯನ್ನ ದಾರಿ ತಪ್ಪಿಸ್ಬೇಡಿ. ಈ ಹೇಳಿಕೆಗಳನ್ನ ಯಾರು ಕೊಟ್ರು? ಇನ್ನ ಅದರಲ್ಲಿ ಬಿಜೆಪಿಯು ಕೂಡ ಒಂದು ನಾಟಕೀಯ ಪ್ರಸಂಗವನ್ನೇ ಮಾಡಿದೆ. 2,000 ರೂಪಾಯಿ ದೇಣಿಗೆ ಕೊಡೋದಂತೆ ಪ್ರಧಾನಿಗಳು, ಇನ್ಯಾರೋ ಬೇರೆ ಸಚಿವ ಮಂಡಲ ಎಲ್ಲ 1,000 2,000, ಇದು ತಪ್ಪೆ, ಇದನ್ನು ನಾವೇನ್ ಸಮರ್ಥಿಸ್ಕೊಳ್ತಾ ಇಲ್ಲ. ಆದ್ರೆ ಈ ರೀತಿಯ ನಮಗೆ ಆರ್ಥಿಕವಾಗಿ ದುರ್ಬಲ ಆಗೋಗಿದ್ದೀವಿ, ಇವೆಲ್ಲ ಮಾತುಗಳು ಬೇಡ. ಇನ್ನ ಸೋನಿಯಾ ಗಾಂಧಿ ಅವ್ರು ಮಾತಾಡ್ತಾ ಪಾಪ, ವಿಷಯ ತುಂಬಾ ಗಂಭೀರವಾಗಿದೆ ಮತ್ತು ಕಾಂಗ್ರೆಸ್ಸಿನ ಮೇಲೆ ಪರಿಣಾಮ ಬೀರುತ್ತದೆ. ಅದರ ಜೊತೆಗೆ ನಮ್ಮ ಪ್ರಜಾಪ್ರಭುತ್ವದ ಮೇಲೂ ಮೂಲಭೂತವಾಗಿ ಪರಿಣಾಮ ಬೀರುತ್ತದೆ. ಕಾಂಗ್ರೆಸ್ ಅನ್ನು ಆರ್ಥಿಕವಾಗಿ ದುರ್ಬಲಗೊಳಿಸಲು ಪ್ರಧಾನಮಂತ್ರಿಯಿಂದ ವ್ಯವಸ್ಥಿತ ಪ್ರಯತ್ನ ನಡೆಯುತ್ತಿದೆ. ಸಾರ್ವಜನಿಕರಿಂದ ಸಂಗ್ರಹಿಸಿದ ಹಣವನ್ನು ಸ್ಥಗಿತಗೊಳಿಸಲಾಗಿದೆ ಮತ್ತು ಖಾತೆಗಳಿಂದ ಹಣವನ್ನು ಬಲವಂತವಾಗಿ ತೆಗೆದುಕೊಳ್ಳಲಾಗುತ್ತಿದೆ. ನೋಡಿ, ನೀವು ಹಿರಿಯ ನಾಯಕಿ ಮೇಡಮ್, ಮೇಡಮ್ ಸೋನಿಯಾಜಿ, ನೀವು ಹಿರಿಯ ನಾಯಕಿ. ಜನರಿಂದ ದೇಣಿಗೆ ಪಡೆದ ಹಣದಲ್ಲೇ ನೀವು ಚುನಾವಣೆ ಮಾಡೋಂಗಿದ್ರೆ ಈ ಮಾತುಗಳನ್ನ ಹೇಳಿ. ಏನಕ್ರಿ? ಯಾವ ರಾಜಕಾರಣಿ ಇವತ್ತು ನೆಟ್ಟಿಗೆ ರಾಜಕೀಯ ಮಾಡಿದ್ದಾನೆ ದುಡ್ಡು ಹಂಚದೆ, ಜಾತಿ ರಾಜಕೀಯ ಉಪಯೋಗಿಸ್ಕೊಳ್ಳದೆ ಹೇಳಿ? ಅದು ಬಿಜೆಪಿ ಆಗ್ಲಿ, ಕಾಂಗ್ರೆಸ್ ಆಗ್ಲಿ, JDS ಆಗ್ಲಿ, ಇನ್ಯಾವುದೇ ಪಕ್ಷ ಆಗ್ಲಿ, ಯಾರೂ ಮಾಡೋದಿಲ್ಲ. ಬರೀ ಇದೆಲ್ಲ ಓಳ್ಗಳು, ಕೇಳೋರು ಇದ್ದಾರೆ ಅಂತ ಓಳ್ ಬಿಡೋದು, ಕೇಳೋರು ಇರ್ತಾರೆ ಓಳ್ ಬಿಡ್ತಾ ಇರೋದು. ಈ ಅತ್ಯಂತ ಸವಾಲಿನ ಸಂದರ್ಭಗಳಲ್ಲಿ ನಮ್ಮ ಚುನಾವಣಾ ಪ್ರಚಾರ ಕಾಪಾಡಿಕೊಳ್ಳಲು ನಾವು ಕೈಲಾದಷ್ಟು ಪ್ರಯತ್ನಿಸುತ್ತಿದ್ದೇವೆ ಅಂತ ಸೋನಿಯಾ ಗಾಂಧಿ ನುಡಿದ್ರು. ಅವ್ರು ಕೈಲಾದಷ್ಟು ಮಾಡ್ತಾ ಇದ್ದಾರಂತೆ. 70 ವರ್ಷಗಳು ಆಡಳಿತ ಮಾಡಿರುವಂತಹ ಪಕ್ಷ ನಿಮ್ಮದು. 70 ವರ್ಷಗಳಲ್ಲಿ ದೇಶವನ್ನ ಎಷ್ಟು ಲೂಟಿ ಮಾಡಿದ್ದೀರಿ, ಎಷ್ಟು ಲೂಟಿ ಮಾಡಿದ್ದೀರಿ? ನೀವ್ ಈ ಮಾತನ್ನ ಹೇಳ್ಬೋದಾ? ನೀವ್ ಹೇಳಿದ್ರೆ ನಾವು ನಂಬಬೇಕಾ? ನಾವು ದಡ್ಡರಂತೆ ಕಾಣ್ತಾ ಇದೀವ ನಿಮ್ಗೆ? ಜನತೆಯನ್ನ ದಡ್ಡರನ್ನಾಗಿ ಮಾಡುವಂತಹ ಹೇಳಿಕೆಗಳು ಅಂದ್ರೆ ಇದೆ. ಇನ್ನ ಖರ್ಗೆ, ಮುಕ್ತ ಮತ್ತು ನ್ಯಾಯಸಮ್ಮತವಾದ ಚುನಾವಣೆಗಳು ಬೇಕಾದರೆ ಕಾಂಗ್ರೆಸ್ಸಿನ ಬ್ಯಾಂಕ್ ಖಾತೆಗಳನ್ನು ಬಳಸಲು ಅವಕಾಶ ಕೊಡಿ. ನ್ಯಾಯಯುತ ಚುನಾವಣೆ ನಡೆಸುವುದು ಅತ್ಯಗತ್ಯ. ಆದರೆ ಚುನಾವಣೆ ಹೋರಾಟಗಳಲ್ಲಿ ಅಡೆತಡೆಗಳನ್ನು ಸೃಷ್ಟಿಸಲು ಕಾಂಗ್ರೆಸ್ಸಿನ ಖಾತೆಗಳನ್ನು ಫ್ರೀಸ್ ಮಾಡಲಾಗಿದೆ ಎಂದು ಖರ್ಗೆ ಅವರು ಆರೋಪಿಸಿದರು. ಅಲ್ಲ, ನಿಮ್ಮ ಬ್ಯಾಂಕ್ ಖಾತೆಯನ್ನ ಫ್ರೀಸ್ ಮಾಡಿದ್ರೆ ಮಾಡ್ಕೊಳ್ಳಿ ಬಿಡಿ, ಹೇಳಿ MLAಗಳು MPಗಳಿಗೆ ತಗೊಬಂಡ್ರೆ ಇಷ್ಟಿಷ್ಟು ಕೋಟಿಗಳನ್ನ ಅಂತ. ಯೋ ಅಪ್ಪಣೆ ಗುರುಗಳೇ ಅಂತ ತಂದು ಹಾಕ್ಬಿಡ್ತಾರೆ ನಿಮ್ಮ ಪಾದಕ್ಕೆ. ಯಾರಿಗೂ ಕಮ್ಮಿ ಇಲ್ಲ. ಖರ್ಗೆ ಅವರ ಮನೆಯಿಂದನೇ ಒಂದಷ್ಟು ಸೂಟ್ ಕೇಸ್ಗಳು ಬರ್ತವೆ ನಿಮಗೆ, ತಲೆ ಕೆಡ್ಸ್ಕೋಬೇಡಿ. ಅಲ್ಲೇನೊಂದು 1000 ಕೋಟಿನ 1200 ಕೋಟಿನ ಇಟ್ಟಿರ್ತೀರ, ಅದರಿಂದ ನಿಮ್ ಚುನಾವಣೆಗೆ ಸಾಕಾಗದೆ ಇಲ್ಲಿ ಒಂದು ಎರಡು ಕ್ಷೇತ್ರಕ್ಕೆ ಸಾಲಲ್ಲ 1200 ಕೋಟಿ. <laughs> ಇನ್ನ ಇದು joke of the year, Rahul Gandhi ಮಾತಾಡಿರೋದು. ಇಂದು ಭಾರತದಲ್ಲಿ ಪ್ರಜಾಪ್ರಭುತ್ವವಿಲ್ಲ ಮತ್ತು ಭಾರತವು ವಿಶ್ವದ ಅತಿ ದೊಡ್ಡ ಪ್ರಜಾಪ್ರಭುತ್ವ ಎಂಬ ಕಲ್ಪನೆಯು ಸಂಪೂರ್ಣವಾದ ಸುಳ್ಳು. ಪ್ರಜಾಪ್ರಭುತ್ವದ ಚೌಕಟ್ಟನ್ನು ರಕ್ಷಿಸಬೇಕಾದ ಸಂಸ್ಥೆಗಳಿವೆ, ಆದರೆ ಅವುಗಳಿಂದ ಏನೂ ಆಗುತ್ತಿಲ್ಲ ಎಂದು ಹೇಳ್ತಾರೆ. ಇನ್ನ ಖಾತೆ ಸ್ಥಗಿತದಿಂದ ಯಾವುದೇ ಪ್ರಚಾರ ಚಟುವಟಿಕೆಗಳನ್ನು ನಡೆಸಲು ಸಾಧ್ಯವಾಗುತ್ತಿಲ್ಲ. DK Shivakumar ಹೇಳಿ ಸೂಟ್ ಕೇಸ್ ಬರುತ್ತೆ, ಪ್ರಚಾರ ಆರಂಭ ಮಾಡಿ. ಪಕ್ಷದ ವತಿಯಿಂದ ನಾಯಕರಿಗೆ ರೈಲು ಟಿಕೆಟ್ ಖರೀದಿಸಲೂ ಕೂಡ ಹಣವಿಲ್ಲದ ಪರಿಸ್ಥಿತಿಗೆ ಕಾಂಗ್ರೆಸ್ ಬಂದಿದೆ. Very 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 joke of the year. ನಾಚಿಕೆ ಆಗಬೇಕು.
ನೆಕ್ಸ್ಟ್, ಹಗರಣ ಬಳಸಿ ಇನ್ನ ಇದಕ್ಕೆ ಕೌಂಟರ್ ಕೊಡುವಂತಹ ಬಿಜೆಪಿ, ನೀವು ತದ್ರೂಪಿಗಳು. ಇದಕ್ಕೆಲ್ಲ ಉತ್ತರ ಕೊಡ್ಬೇಕಾ? ಈ ಜೋಕಿಗೆ ನೀವೊಂದು ಜೋಕ್ ಬೇರೆ ಮಾಡ್ತಿದ್ದೀರಿ. ಇರ್ಲಿ, ಇವ್ರೇನು ಉತ್ತರ ಕೊಟ್ಟಿದ್ದಾರೆ ನೋಡೋಣ. IT ಇಲಾಖೆಯು ಸೂಕ್ತ ತೆರಿಗೆ ಕಟ್ಟದ ಕಾಂಗ್ರೆಸ್ಗೆ ದಂಡ ಹೇರಿದೆ. ಕರೆಕ್ಟ್. ಇಲಾಖೆ ತನ್ನ ಕೆಲಸವನ್ನು ತಾನು ಮಾಡಿದೆ. Very good. ಆದರೆ ಐತಿಹಾಸಿಕ ಸೋಲಿನ ಭೀತಿಯು ಕಾಂಗ್ರೆಸ್ಸಿಗೆ ಗೋಚರಿಸಿದೆ. ಹೀಗಾಗಿ ಜನರ ಗಮನ ಬೇರೆಡೆ ಸೆಳೆಯಲು ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕೂರಿಸುತ್ತಿದೆ. ಈಗ ಖಾತೆಯಲ್ಲಿ ಹಣವಿಲ್ಲ ಎನ್ನುತ್ತಿರುವ ಕಾಂಗ್ರೆಸ್ಸಿಗರು ಈ ಹಿಂದೆ ಹಗರಣ ನಡೆಸಿದಾಗ ಕೂಡಿಟ್ಟ ದುಡ್ಡು ಬಳಸಬಹುದು. ಅಲ್ಲ, ಅವ್ರು ಯಾವ ದುಡ್ಡಾರ ಬಳಸ್ಕೋತಾರೆ, ಅದನ್ನ ನೀವು ಅದು ಹೇಳ್ಬೇಕಾಗಿಲ್ಲ ಅಂತ JP Nadda ಅವ್ರು ಹೇಳಿದ್ದಾರೆ. ಈಗ ಅವ್ರು ಯಾವ ದುಡ್ಡಾರ ಬಳಸ್ಕೊಳ್ಳಿ, ನಿಮ್ಗೆ ಬೇಡ ಅದು, ಇರ್ಲಿ. ನೀವು ಇದಕ್ಕೆ ರಿಪ್ಲೈ ಮಾಡಬಾರ್ದಾಗಿತ್ತು, ಮಾಡಿದ್ದೀರಿ, ಇರ್ಲಿ. ಇದು ನನಗೆ ಬಹಳ ಬೇಸರದ ಸಂಗತಿ. ಏನು ಹೇಳ್ತೀನಿ ಕೇಳಿ, ದುಡ್ಡಿಲ್ಲ ನನ್ನ ಹತ್ರ ಅನ್ನುವಂತಹ ಈ ಬುಡಾಂಗ್ ಹೇಳಿಕೆಗಳನ್ನ ದಯವಿಟ್ಟು ಬಿಡಬೇಡಿ, ಜನರನ್ನು ದಾರಿ ತಪ್ಪಿಸ್ಬೇಡಿ.